ಶ್ರೀನಿವಾಸಪುರ ತಾಲೂಕಿನ ಗುಮ್ಮರೆಡ್ಡಿಪುರ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಪಶು ಆಸ್ಪತ್ರೆ ಸಲುವಾಗಿ ಸರ್ಕಾರದಿಂದ ಒಂದು ಕಟ್ಟಡವನ್ನ ನಿರ್ಮಿಸಲಾಗಿತ್ತು. ಕಾರಣಾಂತರಗಳಿಂದ ಪಶು ಆಸ್ಪತ್ರೆ ಪಕ್ಕದ ಗ್ರಾಮಕ್ಕೆ ಮೀಸಲಾದ ಕಾರಣ ನಿರ್ಮಿಸಲಾಗಿದ್ದ ಕಟ್ಟಡ ಹಾಗೆ ಉಳಿದುಕೊಂಡಿತ್ತು. ಇನ್ನು ಕಳೆದ ಐದು ವರ್ಷಗಳ ಹಿಂದೆ ಇದೇ ಗ್ರಾಮದ ಹರೀಶ್ ನಾಯ್ಕ್ ಎಂಬಾತನ ಕುಟುಂಬಕ್ಕೆ ವಾಸವಿರಲು ಮನೆ ಇಲ್ಲದೆ ಪರದಾಡುತ್ತಿದ್ರು. ಗ್ರಾಮಸ್ಥರು ಹೊಸ ಮನೆ ನಿರ್ಮಾಣವಾಗುವವರೆಗೂ ಸಾರ್ವಜನಿಕ ಕಟ್ಟಡದಲ್ಲಿ ವಾಸವಿರಲು ಅನುವು ಮಾಡಿಕೊಟ್ಟಿದ್ದಾರೆ ಹಾಗೂ ಸಾರ್ವಜನಿಕ ಕಟ್ಟಡವನ್ನ ಒತ್ತುವರಿ ಮಾಡಿ ಕಟ್ಟಡದ ಸುತ್ತ ದುರಸ್ತಿ ಕಾರ್ಯಗಳು ಕೈಗೊಳ್ಳುವ ಮೂಲಕ ತೊಂದರೆ ಮಾಡುತ್ತಿದ್ದಾರೆ ಅಂತ ಈಗ ಆರೋಪಿಸಲಾಗ್ತಿದೆ.
ಸರಿ ಮೇಡಮ್.
ಇಷ್ಟು ದಿನಾನೇ ಇದ್ರಲ್ಲ, ಅವ್ರಿಗೆ ನಾನು ಏನೇನ್ ಡಾಕ್ಯುಮೆಂಟ್ ಕೊಡ್ತೀನಿ ಅದು ಕೊಡ್ಲೇಬೇಕು ಅವ್ರು. ಅಲ್ಲ, ಇವಾಗ ಕೊಟ್ಟಿರ್ತೀನಿ ನಾನು, ಏನು ಇಲ್ಲಿ ಮಾಡಬಾರ್ದಂತಾನು ಕೊಟ್ಟಿರ್ತೀನಿ.
ಏ ನೀವು ಕಲ್ಕೊಂಡ್ರ ಲೇ, ಯಾವ್ದೇದನ್ನು చెప్పೋದು ಕಲ್ಕೊಂಡ್ರ.
ಸರಿ ಮೇಡಮ್.
ಇಷ್ಟು ದಿನಾನೇ ಇದ್ರಲ್ಲ, ಅವ್ರಿಗೆ ನಾನು ಏನೇನ್ ಡಾಕ್ಯುಮೆಂಟ್ ಕೊಡ್ತೀನಿ ಅದು ಕೊಡ್ಲೇಬೇಕು ಅವ್ರು. ಅಲ್ಲ, ಇವಾಗ ಕೊಟ್ಟಿರ್ತೀನಿ ನಾನು, ಏನು ಇಲ್ಲಿ ಮಾಡಬಾರ್ದಂತಾನು ಕೊಟ್ಟಿರ್ತೀನಿ.
ಖಾಲಿ ಇತ್ತು, ಬೀಗ ಹಾಕಿ ಶ್ರೀನಿವಾಸ ಶ್ರೀನಿವಾಸನವರಿಗೆ ಅವರು ಹಾಲು ಹಾಲು ಪರೀಕ್ಷೆ ಪರೀಕ್ಷೆದ ಕೆಲಸ ಮಾಡಿದ್ದಾರೆ ಮೂರು ಹದಿನೈದು ವರ್ಷ ಇಲ್ಲಿ. ಅವ್ರು ಗೋಪಾಲಕೃಷ್ಣ ಮುಖಾಂತರ ಅವ್ರು ಬಂದು ಕೇಳಿದಾಗ ನಮ್ಮ ಮನೆ ಆಗಿದೆ, ಮನೆ ಕಟ್ಕೊಳ್ತೀವಿ ಅನ್ನೋವರೆಗೂ ಸ್ವಲ್ಪ ಈಗ ಇರೋದಕ್ಕೆ ವಾಸ ಇರೋದಕ್ಕೆ ಜಾಗ ಇಲ್ಲ, ಈ ಜಾಗ ಕೊಡು ಅಂತ ಕೇಳಿದಾಗ ಇವರು ಹಾಲು ಪರೀಕ್ಷಕರು ಮತ್ತು ಗೋಪಾಲಕೃಷ್ಣ ಅವರು ಇಲ್ಲಿ ಆ ಜಾಗದ ಬೀಗ ಕೈನ ವೆಂಕಟರಮಣ ನಾಯಕ್ ಅನ್ನೋದಕ್ಕೆ ಕೊಟ್ಟಿದ್ದಾರೆ. ಕ್ರಮೇಣ ಒಂದು ಐದಾರು ವರ್ಷ ಅವರು ವಾಸ ಇದ್ರು, ಮನೆಯನ್ನು ಕಟ್ಕೊಂಡು ಮನೆ ಹೋಗ್ಲಿಲ್ಲ. ಇಲ್ಲಿ ಈ ಬಿಲ್ಡಿಂಗ್ ಏನಾಯ್ತು, ಸ್ವಲ್ಪ ದುರಸ್ತಿ ಬಂತು. ಈಗ ಇದ್ದ ಇದ್ದ ಇದ್ದಕ್ಕಿದ್ದಂಗೆ ಅವರು ದುರಸ್ತಿ ಮಾಡೋದಕ್ಕೆ, ಸರ್ಕಾರಿ ಬಿಲ್ಡಿಂಗನ್ನು ದುರಸ್ತಿ ಮಾಡೋದಕ್ಕೆ ಅವ್ರು ಮುಂದಾದಾಗ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಈ ಇದನ್ನು ಮಾಡಬಾರ್ದು, ಇಲ್ಲಿ ಬಸ್ ಬಸ್ ಸ್ಟ್ಯಾಂಡಿಗೆ ಜಾಗ ಇಲ್ಲ, ಬಸ್ ತಿರ್ಕೊಳ್ಳೋಕೆ ಜಾಗ ಇಲ್ಲ, ಆಲ್ಟ್ ಬಸ್ ಬಂದರೆ ಇಲ್ಲಿ ಇರೋದಕ್ಕೂ ಜಾಗ ಇಲ್ಲ, ಅದರಿಂದ ಇದನ್ನು ಖಾಲಿಯಾಗಿ ಹಂಗೆ ಉಳಿ ಉಳಿಸ್ಕೋಬೇಕು ಅಂತೇಳಿ ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಹೋಗು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಒಂದು ಅರ್ಜಿ ಅರ್ಜಿ ಕೊಟ್ಟರು. ಅರ್ಜಿ ಕೊಟ್ಟಾದ್ಮೇಲೆ ಮೊನ್ನೆ ಹಿಂದಿನ ಪಿ ಡಿ ಒ ಬಂದು ಸ್ಥಳ ಮಹಾಜರು ಮಾಡಿ ಅದನ್ನು ಆ ವರದಿನ ಇ ಒ ಕೊಟ್ಟಿರ್ತಾರೆ. ಆಮೇಲೆ ಮತ್ತೇನು ಕೆಲಸ ದುರಸ್ತಿ ಕೆಲಸ ಶುರು ಮಾಡಿದಾಗ ಇಡೀ ಗ್ರಾಮಸ್ಥರೆಲ್ಲ ಹೋಗಿ ಇವತ್ತಿನ ದಿನ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಡೀ ಜನ ಹೋಗಿ ಪಂಚಾಯತಿಯಿಂದ ಪಿ ಡಿ ಒನ್ ಕರ್ಕೊಂಬಂದು ನಿನ್ನೆ ಇ ಒನು ಕೂಡ ಹೋಗಿ ಪ- ಅದನ್ನ ನೋಡಬೇಕು ನೀವು ಅಂತೇಳಿ ಪಿ ಡಿ ಒ ಹೇಳಿದ್ರು. ಮತ್ತು ಅವ್ರನ್ನ ಕರ್ಕೊಂಬಂದು ಸ್ಥಳ ಮಹಜರ್ ಮಾಡಿ ಈ ಜಾಗ ಉಳಿಸ್ಕೊಡ್ಬೇಕು ಅಂತೇಳಿ ಆ ಎಲ್ಲ ಸರ್ಕಾರಿ ಅಧಿಕಾರಿಗಳು ನಾನು ಕೇಳಿದೆ.
ಸರ್, ಇದು ಈಗ ದಯವಿಟ್ಟು ನೀವು ವಾರ ಟೈಮ್ ಕೊಟ್ಟಿದ್ದೀವಿ ಅವ್ರು.
పోతే వాడు వాడు ఒక్కరిని చెప్తాడు కదా రే.
ಸರಿ ಮೇಡಮ್.
ಇಷ್ಟು ದಿನಾನೇ ಇದ್ರಲ್ಲ, ಅವ್ರಿಗೆ ನಾನು ಏನೇನ್ ಡಾಕ್ಯುಮೆಂಟ್ ಕೊಡ್ತೀನಿ ಅದು ಕೊಡ್ಲೇಬೇಕು ಅವ್ರು. ಅಲ್ಲ, ಇವಾಗ ಕೊಟ್ಟಿರ್ತೀನಿ ನಾನು. ಏನು ಇಲ್ಲಿ ಮಾಡಬಾರ್ದಂತಾನು ಕೊಟ್ಟಿರ್ತೀನಿ. ಸರ್, ಇದು ಈಗ ದಯವಿಟ್ಟು ನೀವು ವಾರ ಟೈಮ್ ಕೊಟ್ಟಿದ್ದೀವಿ ಅವ್ರು.
పోతే వాడు వాడు ఒక్కరిని చెప్తాడు కదా రే.
ಸರಿ ಮೇಡಮ್.
ಇಷ್ಟು ದಿನಾನೇ ಇದ್ರಲ್ಲ, ಅವ್ರಿಗೆ ನಾನು ಏನೇನ್ ಡಾಕ್ಯುಮೆಂಟ್.